ಆರೆಂಜ್ ಅಲರ್ಟ್ ಇದೆ ರೀ ನಮ್ದು. ಅಂದ್ರೆ ರೆಡ್ ಅಲರ್ಟ್ ಬಿಟ್ಟರೆ ಆರೆಂಜ್ ಅಲರ್ಟ್, ಹೆವಿ ರೇನ್ ಆಗೋ ಚಾನ್ಸಸ್ ಇದೆ. ಬಳ್ಳಾರಿಲಿ ಇರ್ಬೋದು ಅಥವಾ ಘಟಪ್ರಭಾ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಇರ್ಬೋದು ರೀ. ಸೊ ಅದಕ್ಕೆ ಇವತ್ತಿನ ನಾವು ಬೆಳಗ್ಗೆದು ಲೆವೆಲ್ ನೋಡಿದರೆ ಇದು 43,000 ಕ್ಯೂಸೆಕ್ಸ್ ಇದೆ ಲೋಳಸೂರು ಬ್ರಿಡ್ಜ್ಗೆ. ಸೊ ಹಿಂಗೆ ಏನಾದರೂ ಮತ್ತೆ ರೇನ್ ಬಂತಂತ ಕೊಟ್ರೆ ಮತ್ತೆ ಆಗುವಂಥ ಚಾನ್ಸಸ್ ಇದೆ. ಅದಕ್ಕೆ ಏನೋ ಮುನ್ನೆಚ್ಚರಿಕೆ ಕ್ರಮವಾಗಿ ನಮ್ಮ ಏನು ಇಂಜಿನಿಯರ್ಸ್ ಇರ್ತಾರಲ್ಲ, ಅವರು ಮೇಲಾಧಿಕಾರಿಗಳು ತಿಳಿಸ್ತಾರೆ. ಆಗ ಆಲ್ರೆಡಿ ನಾವೆಲ್ಲ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಟೀಮ್ ಇರ್ಬೋದು ಮತ್ತು NSF team ಇರ್ಬೋದು, ಎಲ್ಲ ಜೊತೆ ಸೇರಿ ಮತ್ತು ನಮ್ಮ ಪೊಲೀಸ್ ಇಲಾಖೆಯವರು, ಇನ್ಸ್ಪೆಕ್ಟರ್ ಎಲ್ಲರೂ ಬಂದಿದ್ದೀವಿ. ಸೊ ಏನಂತಂದರೆ ಯಾವುದೇ ರೀತಿಯಿಂದ ಅನಾಹುತ ಆಗದ ರೀತಿಯಲ್ಲಿ ನಾವು ನೋಡ್ಕೋಬೇಕಾಗ್ತೈತೆ ರೀ. ಅದಕ್ಕೆ ಯಾವುದೇ ರೀತಿಯಿಂದ ಮೂವ್ಮೆಂಟ್ ಇಲ್ಲ, ಪಬ್ಲಿಕ್ ಮೂವ್ಮೆಂಟು ಮಾಡಲ್ಲ ನಾವು. ಸೊ ಬಂದು ಒಂದ್ಸರಿ ಇವನ್ ನಮ್ಮ DC sir ಬಂದು ವಿಸಿಟ್ ಮಾಡಿ, ಇವನ್ ಇವ್ರ ಹೈಯರ್ ಆಫೀಸರ್ ಬಂದು ವಿಸಿಟ್ ಮಾಡಿ ಏನು ಅಸೆಸ್ ಮಾಡ್ತಾರೆ ಅದ್ರ ಮೇಲೆ ನೆಕ್ಸ್ಟ್ ಇದು ಹೇಳ್ತಾರೆ. ಸೊ ಅಲ್ಲಿವರೆಗೂ ಎಲ್ಲರೂ ಸಾರ್ವಜನಿಕರು ಸಹಕರಿಸ್ತಾರೆ. Thank you. ಪ್ರಶ್ನೆ ಮಾಡ್ಬೇಕು, ನಾವು ಪ್ರಶ್ನೆ ಕೇಳ್ತೀವಿ, ಇದನ್ನ ಮಾಡ್ತೀವಿ, ಆನ್ಸರ್ ಮಾಡ್ತೀವಿ.
ಸರ್, ರೋಡ್ ಚಾಲೂ ಮಾಡ್ತಾ ಇದ್ದೀರಿ?
ಇಲ್ಲ, ಆ್ಯಕ್ಚುಲಿ ಏನಾಗೈತೆ ಅಂದರೆ PW engineers ನೀವು ಹೇಳಿ.
ಈಗ ಏನಾಗಿದೆ, ಇಲ್ಲಿ ಲೋಳಸೂರು ಕಡೆ ಡ್ಯಾಮೇಜ್ ಭಾಳ ಆಗಿದೆ.
Okay sir.
ಆಮೇಲೆ ರೋಡೆಲ್ಲ ಕಿತ್ತೋಗಿದೆ.
Okay.
ಆಮೇಲೆ ಇನ್ನೂ ಅಬ್ಸ್ಟ್ರಕ್ಷನ್ಸ್ ಇದ್ದಾವೆ. ಅದನ್ನೆಲ್ಲ ಅಸೆಸ್ ಮಾಡಿ ಅದನ್ನು ನಾವು ಡಿಸಿಷನ್ ತೊಗೊಳಕ್ಕೆ ಇನ್ನೂ ಟೈಮ್ ಆಗುತ್ತೆ.
ಓಕೆ.
ಯಾಕಂದರೆ ಅದು ಸ್ಟೋನ್ ಆರ್ಚ್ ಬ್ರಿಡ್ಜ್, ಕೆಳಗಡೆ ಕಲ್ಲು ಲಾಸ್ಟ್ 2 ಇಯರ್ಸ್ ಬ್ಯಾಕ್ ಕಲ್ಲೆಲ್ಲ ಕಿತ್ತೋಗಿತ್ತು. ಅದು ಮತ್ತೆ ಅದೇ ಇದೇ ಥರ ಆಗುತ್ತಂತ ನಮಗೆ ಇನ್ನೂ ಗೊತ್ತಾಗ್ತಿಲ್ಲ. ಅದೇ ನೀರಿನ ಲೆವೆಲ್ ಇನ್ನೂ ಕಡಿಮೆ ಆಗಬೇಕು. ಅದಾದಮೇಲೆ ಏನಾಗಿದೆ ಅಂತ ನೋಡಿಕೊಂಡು ನಾವು ಡಿಸಿಷನ್ ತೊಗೋಬೋದು. ಸದ್ಯಕ್ಕಂತೂ ನಾವು ಇನ್ನೂ ಟ್ರಾಫಿಕ್ ಮೂವ್ಮೆಂಟ್ ಅಲೋ ಮಾಡ್ತಾ ಇಲ್ಲ.
ಇನ್ನೂ ಎಷ್ಟು ದಿವಸ ಆಗ್ಬೋದು ಸರ್ ಅಂದಾಜು?
ಇನ್ನೂ ನೋಡಬೇಕು, ಇನ್ನೂ ನೀರು ಇಳಿಬೇಕು. ಇಳಿದ ಮೇಲೆ ನಾವು ಡಿಸಿಷನ್ ತೊಗೋಬೋದು.
ಅವರೆಲ್ಲ ಆ ಕಡೆ ಇಟ್ಕೊಂಡ್ಬಿಟ್ಟಾರ, ಅದನ್ನ ಖಾಲಿ ಇದು ಮಾಡತ್ತಾರೆ. ನಾ ಹೇಳಿದವ್ರಿಗೆ ಅದನ್ನ ಇದು ಮಾಡ್ತೀರಪ್ಪ, ಇದು ಮಾಡಿದ್ರ ಅವ್ರು ಮತ್ತೇನೋ.